ಎಂಟು ಗಂಟೆಗೆ ಆ ಪರಮಾತ್ಮನ ಪಾಂಡುರಂಗನ ವಿಗ್ರಹ ಪೂರ್ತಿ ಫಳಫಳಂತ ಹೊಳೆಯುತ್ತಿರುವಂತಹ ವಿಗ್ರಹ ಪೂರ್ತಿ ಕಪ್ಪಾಗಿ ಬಿಟ್ಟಿದೆ. ಭಕ್ತರಿಗೆಲ್ಲ ಆಶ್ಚರ್ಯ, ಏನಪ್ಪ ಇದು, ರಾತ್ರಿ ಆ ಸ್ವಾಮಿಯ ವಿಗ್ರಹ ಅಷ್ಟು ಚೆನ್ನಾಗಿ ಇತ್ತು, ನಾವೆಲ್ಲ ಉಪವಾಸ ಮಾಡಿದ್ದೇವೆ, ಭಜನೆ ಮಾಡಿದ್ದೇವೆ, ಫಳಫಳ ಬಂಗಾರದಾಗಿ ಹೊಳಿತಾ ಇತ್ತು, ಇದು ಬೆಳಿಗ್ಗೆ ಹೋಗುವಾಗ ಮೂರ್ತಿ ಪೂರ್ತಿ ಕಪ್ಪಾಗಿದೆ ಅಲ್ಲ, ಏನು ಅದ್ಭುತ, ಏನು ಆಶ್ಚರ್ಯ ಅಂತ ಎಲ್ಲ ನೋಡ್ತಾರೆ. ಅಷ್ಟೊತ್ತಿಗೆ ಆ ವ್ಯಾಪಾರಿ ಬಂದ ವೈಶ್ಯ, ಅವನಿಗೆ ಗೊತ್ತಾಯ್ತು. ಅವನ ಹತ್ರ ಹೇಳ್ತಾನೆ, ಸ್ವಾಮಿ ನಾನು ಒಂದು ಘೋರ ಅಪರಾಧವನ್ನು ಮಾಡಿದ್ದೇನೆ, ನಿನ್ನೆ ರಾತ್ರಿ ನಿಮಗೆ ಶುಂಠಿ ಅಂತ ಕೊಟ್ಟದ್ದು ಅದೊಂದು ಪಾಷಾಣ, ಆದ ಕಾರಣ ಭಗವಂತ ನಮ್ಮ ನಿಮ್ಮನ್ನೆಲ್ಲ ರಕ್ಷಣೆ ಮಾಡ್ಲಿಕ್ಕೆ ಆ ವಿಷವನ್ನು ಪೂರ್ತಿ ಅವನೇ ಸೇವನೆ ಮಾಡಿ ಬಿಟ್ಟಿದ್ದಾನೆ, ಅವನ ವಿಗ್ರಹ ನೋಡುವಾಗ ಗೊತ್ತಾಗ್ತದೆ ಅಂತೆ. ಆಗ ಎಲ್ಲ ತದೇಕ ಚಿತ್ತದಿಂದ ವಿಠಲ್ ವಿಠಲ್ ಪಾಂಡುರಂಗ ಜಯ ಹರಿ ವಿಠಲ್ ಪಾಂಡುರಂಗ ಪಾಂಡುರಂಗ ಅಂತ ಆಕಾಶ ಮುಟ್ಟುವರೆಗೆ ಆ ಭಗವಂತನ ವಿಠಲನ ಕೀರ್ತನೆಯನ್ನ ಮಾಡುತ್ತಾ ಮಾಡುತ್ತಾ ತನ್ಮಯತರಾಗ್ತಾರೆ ತನ್ಮಯರಾಗ್ತಾರೆ. ಆಗ ಭಜನೆ ಮಾಡುತ್ತಾ ಕಣ್ಣು ಬಿಟ್ಟು ನೋಡ್ತಾರೆ, ವಿಠಲನ ಮೂರ್ತಿ ಮತ್ತೆ ಬಂಗಾರದಾಗೆ ಹೊಳಿಲಿಕ್ಕೆ ಶುರುವಾಗಿದೆ ಅಂತೆ. ಇದು ಯಾಕೆ ಹೇಳ್ತೇನೆ ಅಂದ್ರೆ, ನೀನು ಒಲಿದ್ರೆ ಕೊರಡು ಕೊನರುವುದಯ್ಯ ಅಂತ ದಾಸರು ಹೇಳ್ತಾರೆ. ಆ ಭಗವಂತ ಒಂದು ಒಪ್ಪಿದ್ರೆ, ನಿಮ್ಮನ್ನು ರಕ್ಷಿಸಬೇಕಂತ ಒಪ್ಪಿದ್ರೆ, ನಿಮ್ಮನ್ನು ಕಾಪಾಡಬೇಕಂತ ಒಪ್ಪಿದ್ರೆ ಒಣಗಿದ ಮರ ಕೂಡ ಚಿಗುರುತ್ತೆ. ನೀನು ಒಲಿದ್ರೆ ಕೊರಡು ಕೊನರುವುದಯ್ಯ ಅಂತೆ. ಆದ್ರೆ ಈಗಾಗಲೇ ನಮ್ಮ ಚಕ್ರವರ್ತಿ ಹೇಳಿದಾಗೆ ನಮ್ಮಲ್ಲಿರುವಂತಹ ಕಲ್ಮಶ ಉಂಟಲ್ಲ, ಶಂಕೆ ಉಂಟಲ್ವಾ, ಸಂಶಯ ಉಂಟಲ್ವಾ, ಮತ್ಸರಗಳು ಉಂಟಲ್ವಾ, ನಮಗೆ ಅನೇಕ ಮುಖಗಳು. ಒಂದು ಸಲ ಇಲ್ಲಿ ಮಾತಾಡುವಾಗ ಒಂದು ಮುಖ, ಹೊರಗೆ ಇನ್ನೊಂದು ಮುಖ, ಮತ್ತೆ ಮತ್ತೊಂದು ಮುಖ. Several faces are there in human beings ಅಂತ ಹೇಳ್ತಾನೆ ಒಬ್ಬ. ಯಾವುದು ಅವನು ಕ್ರಿಮಿನಾಲಜಿಯ ಪಿತಾಮಹ ಜರ್ಮ, ಅವನು ಇಂಗ್ಲೆಂಡಿನವ. ಅವನು ಹೇಳ್ತಾನೆ several faces are in human being. ಮನುಷ್ಯರಲ್ಲಿ ಅನೇಕ ಮುಖಗಳಿದೆ, ಕೆಲವು ಮುಖಗಳು ಕೆಲವು ಸಲ ಹೊರಗೆ ಬರ್ತದೆ ಅಂತೆ. ಆದ ಕಾರಣ ಭಗವದ್ಭಕ್ತಿಗಾಗಿ ಭಗವಂತನ ಕಾಣಬೇಕಾದ್ರೆ ನಮಗೆ ಒಂದೇ ಸರಳತೆಯ, ಸಾತ್ವಿಕತೆಯ, ಸಜ್ಜನತೆಯ ಒಂದೇ ಮುಖ ಬೇಕಂತೆ. ಈ ಜಗತ್ತಿನಲ್ಲಿ ಬದುಕಲಿಕ್ಕಾಗಿ ಅನೇಕ ಮುಖವನ್ನ ನಾವು ಪ್ರದರ್ಶನ ಮಾಡಬಹುದಂತೆ. ಆದರೆ ಪೂರ್ಣ ಸತ್ಯದ ಎಡೆಗೆ, ಧರ್ಮದ ಎಡೆಗೆ, ಪೂರ್ಣ ಆನಂದದ ಎಡೆಗೆ ನಾವು ಹೋಗ್ಬೇಕಾದ್ರೆ ನಮಗೆ ಒಂದೇ ಒಂದು ಮುಖ ಬೇಕಂತೆ, ಸಾತ್ವಿಕತೆಯ. ಅದಕ್ಕೆ ನಾನು ಹೇಳಿದೆಲ್ಲ ವೇದ ಜ್ಞಾನಗಳಿರ್ಬೋದು, ಆಧ್ಯಾತ್ಮದ ಜ್ಞಾನಗಳಿರ್ಬೋದು, ಒಂದು ಪರ್ಸೆಂಟ್ ಇರ್ಬೋದು. ಈ ಜಗತ್ತಿನಲ್ಲಿ ಅಥವಾ ಈ ಭಾರತದಲ್ಲಿ ನೂರೈವತ್ತು ಕೋಟಿ ಇದ್ರೆ ಒಂದು ಕೋಟಿ ಜನ ಪುಸ್ತಕ ಓದಿ ಜ್ಞಾನವನ್ನು ಪಡೆದಿರ್ಬೋದು. ಆದ್ರೆ ಆ ಜ್ಞಾನವನ್ನು ಪ್ರಾಕ್ಟಿಕಲ್ ಆಗಿ ತನ್ನ ಹೃದಯದೊಳಗೆ ತುಂಬಿಸಿ, ತನ್ನ ಆತ್ಮನೊಳಗೆ ತುಂಬಿಸಿ, ಅದಕ್ಕೆ ಬೇಕಾದಂತಹ ಮನಸ್ಸು, ಬುದ್ಧಿ, ಚಿತ್ತಗಳನ್ನ ಏಕೀಕರಣಗೊಳಿಸಿ ಸಾತ್ವಿಕತೆಯ ಪ್ರಭಾವದೊಂದಿಗೆ, ಪ್ರವಾಹದೊಂದಿಗೆ ಹೋಗಬೇಕಾದ್ರೆ ಅಷ್ಟೇ ಸಮರ್ಥತೆ ಬೇಕಂತೆ. ನಾವೆಲ್ಲ ಕುರಿ ಮರಿಗಳಾಗಿದ್ದೇವೆ, ಸಿಂಹದ ಮರಿಗಳಾಗಿ ಅಂತ ವಿವೇಕಾನಂದರು ಹೇಳ್ತಾರೆ. ಸಿಂಹದ ಮರಿಗಳೆಂದ್ರೆ ಏನು? ಕುರಿ ಮರಿಗಳಾಗಿದ್ದೇವೆ ಅಂತ ಹೇಳ್ತಾರೆ. ಒಂದ್ಸಲ ಒಂದು ಗರ್ಭಿಣಿ ಸಿಂಹ ಒಂದು ಕುರಿ ಮಂದೆಯ ಮೇಲೆ ಹಾರಿ ಬಿಡ್ತದೆ, ದಾಳಿ ಮಾಡ್ತದೆ. ಅದಕ್ಕೆ ಗರ್ಭ ಪ್ರಸವ ಆಗ್ತದೆ, ಅಲ್ಲಿ ಒಂದು ಮರಿ ಬಿಡ್ತದೆ, ಸಿಂಹ ಸತ್ತೋಗ್ತದೆ. ಆ ಸಿಂಹದ ಮರಿಯನ್ನ ಕುರುಬ ಕೊಂಡೋಗಿ ಸಾಕ್ತಾನೆ.
ಅದು ಸಾಕಿದಾಗ ಅದರೊಟ್ಟಿಗೆ ಇದ್ದು ಇದ್ದು ಹುಲ್ಲು ತಿನ್ನೋದೇ ಅಭ್ಯಾಸ, ಕುರಿಮರಿ ಚೀರಿದಾಗೆ ಬೊಬ್ಬೆ ಹಾಕೋದು ಕೂಗುವುದೆಲ್ಲ ಆಯ್ತು. ಈಗ ದೊಡ್ಡದಾಗಿದೆ. ಇನ್ನೊಂದು ಸಲ ಒಂದು ದೊಡ್ಡ ಒಂದು ಕಾಡಿನ ಸಿಂಹ ಇದರ ಮೇಲೆ ದಾಳಿ ಮಾಡಿತ್ತು. ಆಗ ಇದು ಕೂಗಿತ್ತು, ಯಾವುದೋ ಅಲ್ಲಿ ಮರಿಯಾಗಿ ಬೆಳೆದಂತ ಸಿಂಹ, ಅಯ್ಯೋ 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 ಅಂತ. ಅದಕ್ಕೆ ಅದು ಹೇಳ್ತಿ, ಯಾಕಯ್ಯ ನೀನು ನನ್ನ ಜಾತಿಯವ, ನೀನು ಯಾಕೆ ಭಯ ಪಡ್ತೀ ಅಂತ. ಇವರಾದ್ರೆ ಕುರಿಗಳು ನಮ್ಮ ಆಹಾರ, ಇಲ್ಲ ಇಲ್ಲ ನಾನು ಕುರಿ, ಬಿಟ್ಟು ಬಿಡು ಬಿಟ್ಟು ಬಿಡು ಅಂತ ಹೇಳ್ತಿ ಸಿಂಹ. ಆದ ಅದನ್ನು ಅದರ ಜುಟ್ಟು ಹಿಡ್ಕೊಂಡು ನೀರಿನ ಹತ್ರ ಹೋಗಿತ್ತು. ಯಾರೋ ಸಿಂಹ, ಕಾಡಿಂದ ಬಂದ ಸಿಂಹ, ಹಿಂಗೆ ಗರ್ಜಿಸು ಅಂತ ಹೇಳ್ತು. ಅಲ್ಲಿ ಬಿಟ್ಟು ಗರ್ಜಿಸು ಅಂತ ಹೇಳ್ತು, ಜೋರಾಗಿ ಗರ್ಜಿಸಿತು. ನೋಡು, ನೀನು ನನ್ನ ಜಾತಿಯವ, ನಿನ್ನ ನಮ್ಮ ಉದ್ಯೋಗ ಏನಾದರೂ ತಿನ್ನುವುದು ಅಂತ ಹೇಳಿದಂತೆ. ಹಾಗೆಯೇ ವಿವೇಕಾನಂದರು ಹೇಳ್ತಾರೆ, ನಾವೆಲ್ಲ ಕುರಿ ಮಂದೆ ಮಧ್ಯೆ ಸಿಕ್ಕಿದ ಸಿಂಹದ ಹಾಗೆ, ನಮಗೆ ಧೈರ್ಯ ಇಲ್ಲ, ಯಾವುದು ಆಗ್ತದೆ ಅಂತ ಗೊತ್ತಿಲ್ಲ, ಎಲ್ಲ ಭಯ. ಇದು ಆದಿತ್ಯ ಸ್ವಾಮಿ ಭಗವಂತನ ಈ ಒಂದು ಭಾಗ್ಯ ನಮಗೆ ಸಿಗ್ತದ, ಅಥವಾ ನಾನು ಈ ಉದ್ಯೋಗ ಮಾಡಿಯೇನಾ, ಈ ಉದ್ಯೋಗದಲ್ಲಿ ಪಾಸ್ ಆಗ್ತೇನಾ, ಅಥವಾ ಯಾವುದಾಗ್ತದೆ ಅಂತೆ. ನಮಗೆ ಉದ್ಯೋಗ ಏನು ಗೊತ್ತುಂಟು, ಬರೀ ಒಂದೇ ರಾಜಕೀಯ ಅಲ್ವಾ. ಯಾವುದು ಪಂಚಾಯತಿ ಮೆಂಬರ್ ಆಗಬೇಕು, ಅಧ್ಯಕ್ಷ ಆಗಬೇಕು, ತಾಲೂಕು ಪಂಚಾಯತಿ ಆಗಬೇಕು, ಜಿಲ್ಲಾ ಪಂಚಾಯತಿ ಆಗಬೇಕು, ಎಂ ಎಲ್ ಎ ಆಗಬೇಕು, ಮಂತ್ರಿ ಆಗಬೇಕು. ಇದರ ಕನಸನ್ನೇ ಕಂಡು ಬೇಡದ್ದು ಬೇಕಾದೆಲ್ಲ ಮಾಡುತ್ತಾ ಮಾಡುತ್ತಾ ಜೀವನ ಪೂರ್ತಿ ಯಾರೋ ಒಬ್ಬನ ಬೆಂಗಾವಲಾಗಿ ಹಿಂದೆ ಹಿಂದೆ ನೇತಾಡುವಂತ ಅಭ್ಯಾಸ. ಅದು ಬೇಡ ಅಂತೆಲ್ಲ, ಅದೇ ಬದುಕಲ್ಲ. ಅದಕ್ಕೆ ಪೂರಕವಾಗಿ ಮೂಲತವಾಗಿ ಏನು ಬೇಕು ಅಂತ ನಾರಾಯಣ ಗುರುಗಳು ಹೇಳಿದ್ರು. ಒಂದು ಒಳ್ಳೆಯ ಆಧ್ಯಾತ್ಮದ ಪ್ಲಾಟ್ಫಾರ್ಮ್ನಲ್ಲಿ ನಿಮ್ಮ ನಿಮ್ಮ ಜೀವನವನ್ನು ಕಟ್ಟಿ ಅಂತ ಹೇಳಿದ್ರು. ಅವರು ಒಂದು ಸಲ ನಮ್ಮ ಸಮಾಜ ಏನು ಸರಿ ಇಲ್ಲ ಅಂತೆ ಯಾರೋ ಮಾ ಇವರ ಹತ್ರ, ವಿವೇಕಾನಂದ ಹತ್ರ ಕೆಲವು ಆ ಕಾಲದ ಲೀಡರ್ಸ್ ಹೋಗಿ ಹೇಳ್ತಾರೆ, ಪಲ್ಪು ಅಂತ ಇದ್ದರು ನಿಮ್ಮ ಸಮಾಜದ I A S ಓದಿದವರು, ಆ ಕಾಲದಲ್ಲಿ ಮೈಸೂರು ಮಹಾರಾಜನ ಸಂಸ್ಥಾನದಲ್ಲಿದ್ದರು ಅವರು. ಆಗ ವಿವೇಕಾನಂದ ಹತ್ರ ಹೇಳ್ತಾರೆ, ನಮ್ಮ ಸಮಾಜ ಬಹಳ ಕಷ್ಟಕ್ಕೊಳಗಾಗಿದೆ, ಶೋಷಣೆಗೊಳಗಾಗಿದೆ, ಏನು ಮಾಡಬೇಕು ಸ್ವಾಮಿ ಅಂತೆ. ಆಗ ಅವ್ರು ಹೇಳ್ತಾರೆ, ನಿಮ್ಮ ಈ ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ ನಿನ್ನಂತ ಒಂದು ಆಗುವುದಿಲ್ಲ, ಒಬ್ಬ ಧಾರ್ಮಿಕ ಪುರುಷ ಬೇಕು, ಅದೇ ನಿಮ್ಮ ನಾರಾಯಣ ಗುರುಗಳಂತೆ. ನಿಮ್ಮಲ್ಲಿ ಏನಾದರೂ ಸ್ವಾರ್ಥ ಇರ್ತದೆ ಸಮಾಜ ಕಟ್ಟುವಾಗ, ನಾನು ಇಷ್ಟು ಜನರು ಓಲೈಸ್ಕೊಳ್ಬೇಕು, ಅವರನ್ನು ಪ್ರೀತಿಗೆ ಒಳಪಡಿಸಬೇಕು, ಅವರು ನಾನು ಹೇಳಿದಾಗ ಕೇಳಬೇಕು ಅಂತ ಸಣ್ಣ ಪುಟ್ಟ ಸ್ವಾರ್ಥಗಳನ್ನ ಬಳಸಿಕೊಂಡು ಸಂಘಟನೆ ಮಾಡ್ತೀರಿ. ಆದ ಕಾರಣ ಸಂಘಟನೆ ಪ್ಲಾಟ್ಫಾರ್ಮ್ ಮುರಿದು ಬೀಳ್ತದೆ. ಅದಕ್ಕೆ ನಿಸ್ವಾರ್ಥ ಇರ್ತಕ್ಕಂಥ ಒಬ್ಬ ಅಧ್ಯಾತ್ಮ ಪುರುಷನನ್ನ ಬಳಸಿ ಅವರೇ ನಾರಾಯಣ ಗುರುಗಳು ಅಂತ ಹೇಳ್ತಾರೆ. ತದನಂತರ ಪಲ್ಪು ಅವರು ಬಂದು ಅಲ್ಲಿ S N D P S N D P ಒಂದು ಸಂಸ್ಥೆಯನ್ನು ಅಲ್ಲಿ ಹುಟ್ಟಿಸ್ತಾರೆ. ಆ ಮುಖೇನ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾರಂತೆ.